ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ಸಚಿನ್ ಅಂತ, ನಂದೀಶ್ ಅಂತ ಇವರ ಹೆಸರು, ಲಿಖಿತ್ ಅಂತ, ಆಕಾಶ್ ಅಂತ, ಸುರೇಶು, ಪುನೀತ್. ನಾವು ಸರ್ ಕಿಚ್ಚನ ಪಡೆ ಅಂತ ಒಂದು ಟೀಮ್ ಕಟ್ಟಿದ್ದೀವಿ. ಫುಲ್ಲು ಸರ್ ಅದ್ಧೂರಿಯಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. 3 ದಿನದನೂ ಸ್ಟಾರ್ಟ್ ಆಗಿದೆ ಅದ್ಧೂರಿಯಾಗಿ. ನಾವು ಬೈಕ್ ರ್ಯಾಲಿ ಎಲ್ಲ ಮಾಡ್ಕೊಂಡ್ಬಂದಿದ್ದೀವಿ. ಫುಲ್ಲು ಥಿಯೇಟ್ರು ಎಲ್ಲ ಸರ್ ಫುಲ್ಲು ನೆನ್ನೆ ಎಲ್ಲ ಫುಲ್ಲು ಸೆಲೆಬ್ರೇಷನ್ ಆಗ್ತು. ಇವಾಗ ನೀವೇ ನೋಡ್ತಾ ಇದ್ದೀರಾ, ಸಿನಿಮಾ ಫುಲ್ಲು ಅದ್ಧೂರಿಯಾಗಿ ನಡೀತಿದೆ. ಬೆಳಗ್ಗೆಯಿಂದನೂ ಸಂಭ್ರಮಾಚರಣೆ ತುಂಬ ಜೋರಾಗಿ ನಡೀತಿದೆ. ಹಬ್ಬದ ಥರ ಇಲ್ಲಿ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ. ಈಗ ಸರ್ 11:30 12 ಗಂಟೆಗೆ ಕಿಚ್ಚ ಪ್ರಸಾದ್ ಅಂತ ಹುಡುಗರು ನಾವೆಲ್ಲ ಸೇರ್ಕೊಂಡು 3 ಕ್ವಿಂಟಲ್ ಚಿಕನ್ ಪಲಾವ್ ಮಾಡಿಸ್ತಾಯಿದ್ದೀವಿ. ಅದು ಇವಾಗ 12 ಗಂಟೆಗೆ ಎಲ್ಲರಿಗೂ ಅಭಿಮಾನಿಗಳಿಗೂ ಅನ್ನದಾನ ನಡೆಯುತ್ತೆ, ಅದು ಸ್ಟಾರ್ಟ್ ಆಗುತ್ತೆ ಸರ್. ಆಮೇಲೆ ಎಲ್ಲ ಟಿಕೆಟು ಖರೀದಿ ಮಾಡಿ ನಾವು ಫ್ಯಾನ್ಸ್ ರ್ಯಾಲಿಗೆ ಬರೋರಿಗೆಲ್ಲ ಫ್ರೀ ಕೊಟ್ಟಿದ್ದೀವಿ. ಆಮೇಲೆ ಮ್ಯಾಂಗೋ ಪಚ್ಚ ಅನ್ನೋ ಸಿನಿಮಾಗೂ ಇದೇ ಥರ ನಾವು ಮಾಡ್ತೀವಿ ಸರ್. ಹೀಗೆ ಅದ್ಧೂರಿಯಾಗಿ ಇನ್ನೂ ಚೆನ್ನಾಗಿ ಬರಬೇಕು ಅಂತ ಆ ಸಿನಿಮಾಗೂ ನಾವು ಹಾರೈಸ್ತೀವಿ. ಮಾರ್ಕ್ ಸಿನಿಮಾ ಸರ್ ತುಂಬ ಚೆನ್ನಾಗಿ ಬಂದಿದೆ. ಒಂದು ಸೋಷಿಯಲ್ ಮೆಸೇಜ್ ಕೊಟ್ಟಿದ್ದಾರೆ ಅಣ್ಣ, ಒಂದು ಕಿಡ್ನಾಪಿಂಗ್ ಬಗ್ಗೆ, ಮಕ್ಕಳ ಬಗ್ಗೆ ಒಂದು ಸಂದೇಶ ಕೊಟ್ಟಿದ್ದಾರೆ. ಕನ್ನಡ ಇಂಡಸ್ಟ್ರೀಲಿ ಎಲ್ಲ ನೋಡೋ ಅಂಥ ಸಿನಿಮಾ ಸರ್. ಎಲ್ಲ ಫ್ಯಾಮಿಲಿ ಸಮೇತ ಬಂದು ಸಿನಿಮಾನ ಅದು ಬಂದು ವೀಕ್ಷಿಸಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ ಸರ್.
ಆಕ್ಟಿಂಗ್ ಇದೆ, ಹೆಂಗಿದೆ ಡೈರೆಕ್ಷನ್ ಹೆಂಗಿದೆ?
ಸರ್ ಡೈರೆಕ್ಷನ್ ಅಂತೂ ಸೂಪರ್ ಆಗಿದೆ. ಈ ಥರ ಡೈರೆಕ್ಷನ್ನು ಸರ್ ಯಾವುದೂ ಬಂದಿಲ್ಲ. ವಿಜಯ್ ಕಾರ್ತಿಕೇಯ ಅವರು ತಮಿಳವರು ಬಂದ್ಬಿಟ್ಟು ನಮಗೆ ಮಾಡಿಕೊಟ್ಟಿದ್ದಾರೆ. ತುಂಬ ಅದ್ಧೂರಿಯಾಗಿ ಅಣ್ಣನ ಸಖತ್ತಾಗಿ ತೋರಿಸಿದ್ದಾರೆ. ಸುದೀಪ್ ಅವರು ಡಿಫ್ರೆಂಟಾಗಿ ಮಾಡಿದ್ದಾರೆ ಇದರಲ್ಲಿ. ಅವ್ರ ಹೇರ್ ಸ್ಟೈಲ್ ಆಗಿರ್ಬೋದು, ಜನ ಅವ್ರನ್ನ ವೀಕ್ಷಿಸ್ಕೊಂಡು ನೀವೇ ನೋಡ್ತಾ ಇದ್ದೀರಾ, ಸ್ಕ್ರೀನಲ್ಲೆಲ್ಲ ಹಬ್ಬ ಮಾಡ್ತಿದ್ದಾರೆ. ಫುಲ್ಲು ಹಬ್ಬದ ಸಂಭ್ರಮಾಚರಣೆ ನಡೀತಿದೆ.
ಆಕ್ಟಿಂಗ್ ಹೆಂಗಿದೆ?
ಆ್ಯಕ್ಟಿಂಗ್ ಸೂಪರ್ ಸರ್. ಅವ್ರ ಬಗ್ಗೆ ಹೇಳ್ಬೇಕಾ ಸರ್? ಅಭಿನಯ ಚಕ್ರವರ್ತಿ ಅಂತ ಬಿರುದೇ ಕೊಟ್ಟಿದ್ದಾರೆ ಅವ್ರಿಗೆ. ಇನ್ನೇನು ಹೇಳ್ತೀರಾ ಸರ್?
ಆಮೇಲೆ ಇದು ಅಂಬರೀಶ್ ಸರ್, ವಿಷ್ಣುವರ್ಧನ್ ಸರ್ ಸ್ನೇಹನ ಎತ್ತಿಡಿದಾರೆ. ಸ್ನೇಹಕ್ಕೆ ಅವರು ಬದ್ಧವಾಗರೆ. ಇವರು ದರ್ಶನ್ ಸರ್ ಮತ್ತೆ ಕಿಚ್ಚ ಸರ್ ಅವರು ಮುಂದಿನ ದಿನಗಳಲ್ಲಿ ಒಂದಾಗ್ತಾರ ಹೆಂಗೆ?
ಸರ್ ಅವರಿಬ್ಬರು ಎಲ್ಲೋ ಈ ಕಡೆ ಯಾವುದೋ ಇದರಿಂದ ದೂರ ಇದ್ದಾರೆ ಅಷ್ಟೇ. ಅದು ಬಿಟ್ಟರೆ ಅವರೆಲ್ಲ ಚೆನ್ನಾಗೇ ಇದ್ದಾರೆ. ಕಾಟೇರ ಶ್ರೀರಾಮ ಸುದೀಪ್ ಅವರು ಅವ್ರ ಮನೆಗೆ ತರ್ಸ್ಕೊಂಡು ನೋಡಿದ್ದಾರೆ ರಾಕ್ಲೈನ್ ಅವ್ರ ಹತ್ರ, ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನೂ ಇಲ್ಲ ಸರ್, ಯಾವ ಕಾಂಟ್ರವರ್ಸಿನೂ ಇಲ್ಲ ಸರ್. ಇಲ್ಲಿ ಪೈರಸಿ ಬಗ್ಗೆ ಅವರು ಮಾತಾಡಿರೋದು, ಅದನ್ನು ಅಲ್ಲಿ ಇಲ್ಲಿ ಏನೇನೋ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಆ ಥರ ಏನೂ ಇಲ್ಲ. ನಾವು ಎಲ್ಲರ ಸಿನಿಮಾ ನೋಡ್ತೀವಿ ಸರ್. ದರ್ಶನ್ ಅವರಾಗಿರ್ಬೋದು, ಯಶ್ ಅವರಾಗಿರ್ಬೋದು, ಶಿವಣ್ಣ ಅವರಾಗಿರ್ಬೋದು, ಧ್ರುವ ಸರ್ಜಾ ಅವರಾಗಿರ್ಬೋದು, ಎಲ್ಲರ ಸಿನಿಮಾ ನೋಡ್ತೀವಿ ಸರ್ ನಾವು. ನಮ್ಮ ಸುದೀಪ್ ಅವರು ನಮಗೆ ಬೇರೆಯವ್ರ ಸಿನಿಮಾ ನೋಡಿ ಅಂತಲೇ ಹೇಳಿರೋದು ಸರ್. ಒಟ್ನಲ್ಲಿ ಕನ್ನಡ ಇಂಡಸ್ಟ್ರಿ ನಮ್ಮ ಮನೆ ಥರ ಸರ್. ಅದನ್ನು ನಾವು ಸೆಲೆಬ್ರೇಷನ್ ಮಾಡ್ತೀವಿ ಸರ್. 45ಗೂ ಒಳ್ಳೇದಾಗಲಿ ಸರ್, ನಾವು ಅದನ್ನೇ ಬಯಸ್ತೀವಿ ಸರ್.
ಸರ್, ಸುದೀಪ್ ಸರ್, ದರ್ಶನ್ ಸರ್ ಒಂದಾಗ್ಬೇಕು ಬೇಡ?
ಸರ್ ಒಂದಾಗಬೇಕು ಸರ್, ಆ ಥರ ಅವ್ರು ಒಂದಾಗೇ ಇದ್ದಾರೆ ಸರ್. ಚಿತ್ರರಂಗ ಅಂದರೆ ಎಲ್ಲ ಒಗ್ಗಟ್ಟೆ ಸರ್.
ಒಂದಾದ ಮೂವಿ ಹಾಂ.
ಚಿತ್ರರಂಗ ಅಂದರೆ ಒಗ್ಗಟ್ಟೆ ಸರ್ ಇರೋದು.
ಈಗ ಸ್ನೇಹಿಕೆ ಅಂದ್ರೆ ವಿಷ್ಣುವರ್ಧನ್ ಸರ್ ಬರ್ತಾರೆ, ಅಂಬರೀಶ್ ಸರ್ ಬರ್ತಾರೆ ಸ್ನೇಹಿಕೆ ಅಂತಾನೆ. ಸುದೀಪ್ ದರ್ಶನ್ ಅವರು ಯಾವ ತರ ಇರ್ಬೋದು ಸರ್? ಅವ್ರ ಸ್ನೇಹ ಹೆಂಗಿರ್ಬೋದು?
ಸರ್, ನೀವೇ ನೋಡಿದ್ದೀರ ಹಳೆ ವಿಡಿಯೋಸ್ ಎಲ್ಲ, ಅವರೆಲ್ಲ ಈಗಲೂ ಅಣ್ಣ ತಂದಿರ ಥರನೇ ಇದ್ದಾರೆ. ಸ್ವಲ್ಪ ಏನೋ ಆ ಕಡೆ ಈ ಕಡೆ ಏನೋ ಆಗಿದೆ, ಏನೂ ತೊಂದರೆ ಆಗಿಲ್ಲ. ಎಲ್ಲ ಸರ್ ಇಂಡಸ್ಟ್ರಿ ಅಂದರೆ ಒಂದೇ ಸರ್.
ಈಗ ವಿನಯ್ ಗೌಡ ಅವರು, ಧನ್ವೀರ್ ಅವರು ಅವ್ರವರೇ ವಾರ್ ಮಾಡ್ಕೊತಾ ಇದ್ದಾರೆ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಫ್ಯಾನ್ಸ್ ಇನ್ನೇನ್ ಹೇಳ್ಬೇಕು ಅಂತ ಬಯಸ್ತೀರಾ?
ಸರ್, ಆ ಥರ ಏನಿಲ್ಲ, ಅವ್ರು ಬಿಗ್ ಬಾಸ್ ಒಂದು ಕಂಟೆಸ್ಟೆಂಟ್ ಅಷ್ಟೇ, ಇನ್ನೇನು ಇಲ್ಲ ಸರ್.
ಹಾ,
ಅವರು ಸುದೀಪ್ ಅವ್ರ ಬಗ್ಗೆ ಹಾಕ್ಕೊಂಡಿದ್ದಾರೆ, ಅದೇನು ಅದು ಕಾಂಟ್ರವರ್ಸಿ ಏನೂ ಇಲ್ಲ ಸರ್,
ಎಲ್ಲೋ ಒಂದ್ ಕಡೆ ಫ್ಯಾನ್ಗಳ ಮಧ್ಯೆ ತಂದಾಕ್ತವ್ರೆ ಅಂತ ಅನ್ಸಲ್ವಾ ನಿಮ್ಗೆ?
ಏನೂ ಇಲ್ಲ ಸರ್. ಏನು ನಾವು ಏನು ಅದೇ ಸರ್ ನಿಮ್ಗನ್ನಲ್ವ ಸರ್, ಬೇರೆಯವರು ಇದನ್ನು ತುಂಬ ಇದು ಮಾಡ್ತಾರೆ ಅಷ್ಟೇ. ಫ್ಯಾನ್ಸ್ ಎಲ್ಲ ಆ ಥರ ಏನೂ ತಿಳ್ಕೊತಿಲ್ಲ ಸರ್.
ಈಗ ಕಿಚ್ಚ ಬಾಸ ಹೇಳೋರೆ ಎಲ್ಲರ ಪಿಕ್ಚರ್ನು ನೋಡಿ ಗಲಾಟೆ ಮಾಡ್ಕೋಬೇಡಿ ಅಂತ ಫ್ಯಾನ್ಸ್ಗೆಲ್ಲ ಹೇಳಿದ್ರೆ, ಆದ್ರೂ ಎಲ್ಲೋ ಒಂದೊಂದ್ ಕಡೆ ಒಂದೊಂದು ಕೆಟ್ಟ ಅನುಭವ ಆಯ್ತೈತೆ, ನೀವು ಅದಕ್ಕೇನ್ ಹೇಳ್ತೀರಾ?
ಹೌದು ಸರ್, ಯಾರೋ ಒಬ್ಬರು ಇರ್ತಾರೆ ಸರ್.
ಯಾಕಂದ್ರೆ ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಕೆಟ್ಟ ಕಮೆಂಟ್ ಆಗಿದ್ರೆ ಅವರು ಕಂಪ್ಲೇಂಟ್ ಸಹ ಕೊಟ್ಟವ್ರೆ.
ಇವಾಗ ಸರ್ ಅಕ್ಕಿಲಿ ಒಂದು ಕಲ್ಲು ಸಿಕ್ಕೇ ಸಿಗುತ್ತೆ ಅಲ್ವಾ, ಅವೆಲ್ಲ ಯೋಚನೆ ಮಾಡಬಾರ್ದು ಸರ್.
ಹಾ
ನನ್ನ ಹೆಸರು ನಂದೀಶ್ ನಾಯಕ್ ಅಂತ ಹೇಳ್ಬಿಟ್ಟು ಸರ್. ಇವತ್ತು 7 ಗಂಟೆ ಶೋ ಮೂವಿ ನೋಡಿದ್ವಿ. ಎಲ್ಲ ಅಭಿಮಾನಿಗಳ ಜೊತೆ ಎಲ್ಲ ನೋಡಿ ಸಂಭ್ರಮಾಚರಣೆ ಆಚರಿಸಿದ್ದೀವಿ ಸರ್. ಆ ಖುಷಿನ ತಡೆಯೋಕ್ಕಾಗದೆ ಇವತ್ತು ಮಾತೇ ಬರ್ತಾಯಿಲ್ಲ. ಆ ಮಟ್ಟದಲ್ಲಿ ಸಿನಿಮಾ ಇದೆ. ಅಣ್ಣ ಅವ್ರದ್ದು, ಸುದೀಪ್ ಅಣ್ಣಂದು ಯಾವ ರೀತಿಲಿ ಅಭಿನಯ ಐತೆ ಅಂದರೆ, ಅವ್ರ ಅಭಿನಯ ಚಕ್ರವರ್ತಿ ಅನ್ನೋದಕ್ಕೆ ಸೂಕ್ತವಾಗಿ ನ್ಯಾಯ ಒದಗಿಸವ್ರೆ ಸರ್. ಇವತ್ತು ಸಿನಿಮಾ ಇಷ್ಟು ಅದ್ದೂರಿಯಾಗಿ ಬರೋಕ್ಕೆ ವಿಜಯ್ ಕಾರ್ತಿಕೇಯನ್ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು ಸರ್. ಯಾಕಂದರೆ ಆ ಡೈರೆಕ್ಟ್ರು ಸುದೀಪ್ ಅಣ್ಣಂಗೋಸ್ಕರನೇ ಕತೆ ಮಾಡಿದ್ರು ಅಥವಾ ಸುದೀಪ್ ಅಣ್ಣಂಗೋಸ್ಕರನೇ ಅವರು ಕತೆನ ಬರೆದ್ರು ಅನ್ನೋದು ನಂಗೆ ಗೊತ್ತಾಗ್ತಾ ಇಲ್ಲ. ಆ ರೀತಿಲಿ ಇಂಚಿಂಚು ಒಂದೊಂದು ಇಂಚು ಕೂಡ ಸಿನಿಮಾ ಕ್ಯೂರಿಯಾಸಿಟಿ ಇದೆ. ನೋಡ್ತಾ ಇದ್ರೆ ಹಾಲಿವುಡ್ ಸಿನಿಮಾನ ಮೀರಿಸೋ ರೀತಿಲಿ ಇದೆ ಸರ್ ಸಿನಿಮಾ. ಇದು ಮುಂದಕ್ಕೆ ಯಾವ ರೀತಿ ಭರ್ಜರಿಯಾಗಿ ಯಶಸ್ಸು ಗಳಿಸುತ್ತೋ ನಾವು ಊಹೆ ಮಾಡೋಕ್ಕಾಗ್ತಾ ಇಲ್ಲ.
ಸರ್, ನಿರೀಕ್ಷೆ ಮಟ್ಟಕ್ಕಿಂತ ಮೀರಿ ಬೆಳೆದೈತೆ ಹೆಂಗೆ ಸರ್?
100% ಸರ್. ಊಹೆ ಮಾಡೋಕ್ಕೆ ಆಗ್ತಾಯಿಲ್ಲ ಅಂದರೆ ಮೀರಿ ಬೆಳೆಯೋದು ಎಲ್ಲಿ ಸರ್? ಎಕ್ಸ್ಟ್ರಾರ್ಡಿನರಿ ಇದೆ ಸಿನಿಮಾ, ಭರ್ಜರಿ ಓಪನಿಂಗ್ ಇದೆ. ಇದೊಂದೇ ಮೈಸೂರೇ ಅಂತ ಅಲ್ಲ, ಮೈಸೂರು ಭಾಗದ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಥಿಯೇಟ್ರುಗಳಲ್ಲೂ ಎಕ್ಸ್ಟ್ರಾರ್ಡಿನರಿ ರಿಪೋರ್ಟ್ ಇದೆ. ಸಿನಿಮಾ ಅದ್ಧೂರಿಯಾಗಿ ಬಂದಿದೆ ಸರ್.
ಸರ್, ಹುಬ್ಳಿಯಲ್ಲಿ ಒಂದು ಕಾರ್ಯಕ್ರಮ ಇವೆಂಟ್ ಮಾಡಿದ್ರು, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್? ಒಂದು ಯುದ್ಧಕ್ಕೆ ರೆಡಿ ಆಗಿದ್ದೀವಿ ಅಂತಾರಲ್ಲ, ಆ ಮಾತಿಗೆ ನೀವೇನ್ ಹೇಳಕ್ ಬಯಸ್ತೀರಾ? ನೀವು ಅವ್ರ ಅಭಿಮಾನಿ ಆಗಿದ್ದೀರಾ.
ಸರ್, ಅವರು ಹೇಳಿರೋ ಮಾತನ್ನ ಎಷ್ಟೋ ಜನ ತಿರ್ಸ್ತಾ ಇದ್ದಾರೆ ಇವತ್ತು. ಅವರು ಹೇಳಿರೋದು ಕನ್ನಡ ಇಂಡಸ್ಟ್ರಿ ಪೈರಸಿ ವಿಚಾರವಾಗಿ ಮಾತಾಡಿದ್ದಾರೆ. ಅವರು ಪೈರಸಿ ಅನ್ನೋದನ್ನು ಬಿಟ್ಟು ಯುದ್ಧನ ಸಿದ್ಧವಾಗಿ ಯುದ್ಧ ಮಾಡಲೇಬೇಕು ಪೈರಸಿ ವಿರುದ್ಧವಾಗಿ ಅನ್ನೋದನ್ನು ಅವರು ಹೇಳಿರೋದನ್ನ ಇವರು ಬೇರೆ ರೀತಿ ತಿರ್ಸ್ತಾ ಇದ್ದಾರೆ. ದಯಮಾಡಿ ಅದಕ್ಕೆ ಕಿವಿಗೊಡದೆ ಇಲ್ಲಿ ಯಾರು ಯಾರು ದೊಡ್ಡೋರಿಲ್ಲ ಸರ್. ಈಗ ದರ್ಶನ್ ಅವ್ರಿಗೆ ನಾವು ಕಾಲು ಹೇಳ್ತೀವಿ, ನಮಗೇನು ಬಂದ ಲಾಭ ಹೇಳಿ ಸರ್? ಅವರು ನಮ್ಮ ಕನ್ನಡ ಇಂಡಸ್ಟ್ರಿ ಆಸ್ತಿ ಅಲ್ವಾ ಸರ್? ನಮ್ಮ ಕರ್ನಾಟಕದ ಆಸ್ತಿ ಅಲ್ವಾ ಸರ್? ಸುದೀಪ್ ಅಣ್ಣ ನಮ್ಮ ಕರ್ನಾಟಕದ ಆಸ್ತಿ ಅಲ್ವಾ ಸರ್?
ಅವ್ರು ಯಾವತ್ತೂ ನೀವು ಹೇಳ್ದಂಗೆ ಅಂಬರೀಷು ವಿಷ್ಣುವರ್ಧನ್ ಯಾವ ರೀತಿ ಇರ್ತಾರೋ ಮುಂದಕ್ಕೆ, ಅಲ್ಲ ಎಲ್ಲರಿಗೂ ಬಿರುಕು ಬಂದೇ ಬರುತ್ತೆ ಸರ್. ಶನಿ ದೇವ್ರಿಗೇನೆ ಬಿಟ್ಟದಲ್ಲ ಶಾಪ, ಅದಿದ್ದಾಗ ಇವ್ರಿಗೇನು ಹೊಸ್ತಲ್ಲ ಸರ್. ಮುಂದಕ್ಕೆ ಒಳ್ಳೆ ದಿನಗಳು ಬರುತ್ತೆ, 100% ಕೂಡ ಅವ್ರು ಒಂದಾಗ್ತಾರೆ. ಮುಂದಕ್ಕೆ ಅವರಿಬ್ಬರೂ ತೆರೆ ಮೇಲೆ ನೋಡೋಂಥ ಭಾಗ್ಯ ನಮ್ಗಳಿಗೆಲ್ಲ ಸಿಗುತ್ತೆ ಸರ್.
ಸರ್, ಸುದೀಪ್ ಸರ್ ಗುಣಗಳನ್ನ ನೀವು ಹೆಂಗ್ ಅಳವಡಿಕೆ ಮಾಡ್ಕೊಂಡಿದ್ದೀರಿ?
ಸರ್, ಅವರ ಗುಣಗಳನ್ನ ಹೇಳ್ಬೇಕಂದ್ರೆ ಸರ್, ಅವರು ಹೃದಯವಂತ. ಅವರ ಸರಳತೆ, ಅವರ ವಿನಯತೆ, ಅವರು ನಡ್ಕೊಳ್ಳೋ ರೀತಿ, ಅವರು ಕೊಡೋ ಹೆಣ್ಮಕ್ಳಿಗೆ ಒಂದು ಕೊಡೋ ಒಂದು ಬಾಂಧವ್ಯ, ಅದು ಅದು ಮರೆಯೋಕ್ಕಾಗಲ್ಲ ಸರ್. ಆ ರೀತಿ ಸರಳತೆ ವ್ಯಕ್ತಿ ಅಂದರೆ ನಮ್ಮ ಸುದೀಪಣ್ಣ ಸರ್. ಯಾವ ಅಭಿಮಾನಿಗಳಿಗೋಸ್ಕರನೂ ಅವರು ಕಿಚ್ಚಚ್ಚೋದು, ಅವ್ರಿಗೆ ಈ ರೀತಿ ನಡ್ಕೊಳ್ಳಿ ಆ ರೀತಿ ನಡ್ಕೊಳ್ಳಿ ಅಂತ ಯಾವತ್ತೂ ಹೇಳಿಲ್ಲ ಸರ್. ಅವ್ರು ಹೇಳೋದು ಒಂದೇ, ಶಾಂತಿಯುತವಾಗಿರಿ, ನಮ್ಮ ಸಿನಿಮಾ ನೋಡಿ, ಕನ್ನಡದ ಎಲ್ಲ ಆ್ಯಕ್ಟ್ರುಗಳ ಸಿನಿಮಾ ನೋಡಿ ಕನ್ನಡ ಇಂಡಸ್ಟ್ರಿ ಬೆಳೆಸಿ, ಈ ಒಂದು ತಾಟಲ್ಲಿ ಮಾತಾಡ್ತಾರೆ ವಿನ ಅದಕ್ಕೆ ಬಿಡಿ ಸರ್, ತುಪ್ಪ ಸುರಿಯೋರು ಎಷ್ಟೋ ಜನ ಸುರಿತಾರೆ, ಅದಕ್ಕೇನು ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ
ಸರ್. ಅವರ ಗುಣಗಳನ್ನ ನೀವು ತಗೊಂಡು ನೀವು ಯಾವ ತರ ಸಮಾಜ ಸೇವೆ ಮಾಡ್ತಾ ಇದ್ದೀರಾ?
ಸರ್. ಅವ್ರ ಗುಣಗಳನ್ನ ಹೇಳ್ಬೇಕು ಅಂದರೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಲ್ಲ. ಏನಕ್ಕೆ ಅಂದರೆ ಸರ್, ನಾನು ಅವರೊಬ್ಬ ಅಭಿಮಾನಿ. ನಾನು ಕಳೆದ ಒಂದು 20 ವರ್ಷದಿಂದ ಅವ್ರ ಒಡನಾಟ ತುಂಬಾ ಇದೆ, ಅವ್ರ ಕುಟುಂಬದ ಜೊತೆನೇ ತುಂಬ ಒಡನಾಟ ಇದೆ. ಆದರೆ ನನ್ನ ಕುಟುಂಬದ ಮದುವೆಗೆ ನಾವು ಹೋಗಿ ಒಂದು ಪತ್ರಿಕೆ ಕೊಟ್ಟ ತಕ್ಷಣ ನಿಸ್ಸಂಕೋಚವಾಗಿ ಬಂದು ನಮ್ಮ ಮಕ್ಕಳನ್ನ ಹರ್ಸಿದ್ರು ಅಂದಾಗ ಆ ಗುಣಕ್ಕಿಂತ ಇನ್ನೇನು ಬೆಲೆ ಕಟ್ಟೋಕ್ಕೆ ಸಾಧ್ಯ ಹೇಳಿ ಸರ್? ಯಾವೊಬ್ಬ ಸೆಲೆಬ್ರಿಟಿ ಬಂದು ಒಬ್ಬ ಸಾಮಾನ್ಯ ವ್ಯಕ್ತಿ ಮದುವೆಗೆ ಬಂದು ಅವರು ನಮಗೆ ಆಶೀರ್ವಾದ ಮಾಡ್ತಾರೆ ಅಂದರೆ ಅದಕ್ಕಿಂತ ದೊಡ್ಡ ಭಾಗ್ಯ. ಅದರಲ್ಲಿ ಆ ಗುಣನ ನಾವು ಅಳೆಯೋಕ್ಕಾಗುತ್ತೆ ಸರ್ ಅವ್ರದ್ದು?
ಸರ್, ಸುದೀಪ್ ಸರ್ ಹೆಣ್ಣು ಮಕ್ಕಳ ಬಗ್ಗೆ ಭಾರಿ ಗೌರವ ಕೊಡ್ತಾರೆ, ಅದ್ರ ಬಗ್ಗೆ ನಿಮ್ಮ ಮಾತು?
ಖಂಡಿತ ಬಾಸ್, ಖಂಡಿತ ಸರ್. ಅವರ ಗುಣಗಳನ್ನ ಇಷ್ಟಪಟ್ಟೆ ಹೆಣ್ಮಕ್ಳು ಇವತ್ತು ಅವ್ರಿಗೆ ಆದ ಫ್ಯಾನ್ಸ್ ಬೇಸ್ ಬೇರೆ ಇದೆ. ಅದನ್ನು ಅಳವಡಿಸ್ಕೊಂಡಿದ್ದು ಮುಂಚೆ ವಿಷ್ಣುವರ್ಧನ್ ಸರ್. ವಿಷ್ಣುದಾದ ಸರ್ದು ಏನಿದೆ ಆ್ಯಟಿಟ್ಯೂಡು, ಅದು ಅವ್ರ ವರನೇ ಏನೋ ಸುದೀಪ್ ಅಣ್ಣನಲ್ಲಿ ಅದು ಅಳವಡಿಸ್ಕೊಬಿಟ್ಟಿದೆ.
ಸರ್, ಇವಾಗ ವಿಷ್ಣು ಸರ್ ಬಿಟ್ರೆ ಸಿಂಹ ಅಂತ ಅವ್ರೊಬ್ಬರಿಗೆ ಹೆಸರಿದ್ದಿದ್ದು, ಇವಾಗ ಅಭಿಮಾನಿಗಳೆಲ್ಲ ಸೇರಿ ಒಂದು ಬಿರುದು ಕೊಟ್ಟವ್ರೆ, ಕಿಚ್ಚ ಸುದೀಪ್ ಅವರೇ ಇಲ್ಲಿ ಸಿಂಹ ಈ ಇಂಡಸ್ಟ್ರಿಲಿ ಅಂತವ್ರೆ, ಅದ್ರ ಬಗ್ಗೆ ನೀವೇನು?
ಇಲ್ಲ ಇಲ್ಲ ಸರ್, ಅದು ಸಿಂಹ ಅಂದರೆ ಒಬ್ಬನೇ ಸರ್,
ಎರಡನೇ ಸಿಂಹ ಅಂತಾನೆ ಹೇಳ್ತಾರೆ ಸರ್.
ವಿಷ್ಣುದಾದ ಒಬ್ಬನೇ ಸರ್.
ಕೆಲವೊಂದ್ ಕಡೆ ಹೇಳಿದ್ದಾರೆ ಸರ್, ಯಾಕೆಂದ್ರೆ ನಮ್ಮ ಇದ್ರಲ್ಲಿ ಬಂದೈತೆ, ಯಾಕಂದ್ರೆ ಇವರು ನಮ್ಮ ಹ್ಯಾಡ್ಗಳೆಲ್ಲ ಕೊಟ್ಟಿದ್ದಾರೆ ಟಿವಿ ಮಾಧ್ಯಮಗಳಲ್ಲಿ, ಆ ವಿಷ್ಣುವರ್ಧನ್ ಸಿಂಹ ಬಿಟ್ರೆ ಸರ್ ನಮ್ಮ ಕಿಚ್ಚ ಸುದೀಪೇ ಸಿಂಹ ಅಂತ ಹೇಳಿದ್ರು, ಅದ್ರ ಬಗ್ಗೆ ನೀವೇನು
ಆಮೇಲೆ ಬರೋ ಸಿಂಹಗಳೆಲ್ಲ ಸಿಂಹಗಳಾಗೇ ಇರ್ತವೆ ಇನ್ನ ಸರ್. ಅದನ್ನೇ ಸರ್ ನಾನು ಹೇಳ್ತಾ ಇರೋದು. ಸಿಂಹ ಅಂದರೆ ಇಡೀ ನಾಡಿಗೆ ಸಾಹಸ ಸಿಂಹ ಒಬ್ಬರೇ ಸರ್. ಅದನ್ನು ಅಳವಡಿಸ್ಕೊಂಡಿರೋದು ನಮ್ಮ ಸುದೀಪಣ್ಣ ಸರ್. ಅವ್ರು ಯಾವತ್ತೂ ಅವರೇ ಹೇಳಿದ್ದಾರೆ, ದಾದಾ ಒಬ್ಬರೇ, ದಾದಾ ಒಬ್ರೇನೆ. ಆ ದಾದಾ ಅನ್ನೋರ್ನ ನಾವು ಫಾಲೋ ಮಾಡಬೇಕು ವಿನ, ನೀವು ಯಾವ ರೀತಿ ಅಭಿಮಾನಿ ಇರೋ ನಾನು ಕೂಡ ಆ ರೀತಿ ಅಭಿಮಾನಿ ವಿನ ಅವ್ರು ಕೂಡ ಗೌರವ, ಅವರ ಹೆಸರನ್ನ ನಾನು ಅಳವಡಿಸ್ಕೊಡೋದು ತಪ್ಪಾಗುತ್ತೆ. ಅವ್ರು ಯಾವತ್ತಿದ್ರು ಸಿಂಹ ಸಿಂಹನೇ, ದಾದಾ ದಾದಾನೇ.
ಸರ್?
ಕಿಚ್ಚ ಸುದೀಪ್ ಅವರು ವಿಷ್ಣುವರ್ಧನ್ ಅಭಿಮಾನಿ ಅಂತ ಅವರು
ಖಂಡಿತ ಸರ್, ಖಂಡಿತ.
ಅವ್ರ ಒಡನಾಟ ಹೆಂಗಿತ್ತು
ಅವರು ಸರಳವಾಗಿ ಸಾಮಾನ್ಯವಾಗಿ ಇದ್ದಾಗಲಿಂದನೂ ಅವರು ವಿಷ್ಣು ಸರ್ನ ಫಾಲೋವರ್ಸು. ಅದನ್ನು ಅವರು ಒಂದು ಯಾವುದೋ ಬೈಟಲ್ಲಿ ಹೇಳ್ಕೊಂಡಿದ್ದಾರೆ. ಅದನ್ನು ನಮ್ಮಂತೆ ಅಭಿಮಾನಿಗಳ ಥರ ಅವರು ಅವ್ರ ಮನೆ ಮುಂದೆ ಹೋಗಿ ಕಾದು ಅವ್ರು ನೋಡೋಕೆ ಹೋದಾಗ ಅವರು ಒಂದು ಬೈಟಲ್ಲಿ ಹೇಳಿದ್ದಾರೆ. ಅದು ಇವತ್ತಿಗೂ ಅದು ಮೀಡಿಯಾದೆಲ್ಲ ಇದೆ. ಅದನ್ನು ನೋಡಿದ್ರೆ ಸರ್ ನಿಮಗೆ ಅದು ಗೊತ್ತಾಗುತ್ತೆ ಅಣ್ಣನ ಏನು ಸರಳತೆ ಅಂದ್ಬಿಟ್ಟು. ಆಮೇಲೆ ಸಿನಿಮಾ ಇಂಡಸ್ಟ್ರಿಗೆ ಬಂದ ನಂತರ ಅವ್ರ ಒಡನಾಟನೇ ಬೇರೆ ಇತ್ತು. ಬಟ್ ದುರದೃಷ್ಟವಾದ ಅವ್ರ ಜೊತೇಲಿ ನಟ್ಸೋಕ್ಕಾಗಲಿಲ್ಲ ಸಿನಿಮಾ. ಒಂದೇ ಒಂದು ಸಿನಿಮಾ ಶಾಂತಿ ನಿವಾಸದಲ್ಲಿ ಗೆಸ್ಟ್ ರೋಲಲ್ಲಿ ಬಂದು ಮಾತ್ರ ಕ್ಲಿಕ್ ಮಾಡ್ಬಿಟ್ಟು ಹೋಗಿದ್ರು ಸಾಹಸ ಸಿಂಹ ಅವರು. ಬಟ್ ಅದನ್ನೇ ನಮ್ಮ ಪುಣ್ಯ ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್, ಸುದೀಪ್ ಅಣ್ಣನೂ ಅಂದ್ಕೊಂಡಿದ್ದಾರೆ.
ಸರ್? ಕಿಚ್ಚ ಸುದೀಪ್ ಅವರು ದರ್ಶನ್ ಅವರು ಒಂದು ಪಿಕ್ಚರ್ ಮಾಡ್ಬೇಕಾ ಬೇಡವಾ ಸರ್ ಜೊತೆಯಾಗಿ?
ಖಂಡಿತವಾಗ್ಲೂ ಮಾಡ್ಬೇಕು ಸರ್,
ಮಾಡ್ಲಿ ಬಿಡಿ.
ಬಂದೇ ಬರ್ತಾರೆ, ಮಾಡ್ತಾರೆ.
ಖಂಡಿತವಾಗ್ಲೂ ಮಾಡಬೇಕು,
ನಾನ್ ಕರ್ಕೊಂಬರ್ತೀನಿ ಒಂದ್ ನುಗ್ರಲ್ಲಿ, ನನ್ ಕೈಲೇ ಇರೋದು ಅದು.
ಖಂಡಿತವಾಗ್ಲೂ ಮಾಡಬೇಕು, ಖಂಡಿತವಾಗ್ಲೂ ಮಾಡಬೇಕು. ಮಾಡಿ ಇಡೀ ಕರ್ನಾಟಕದ ಜನಕ್ಕೆ ಇವತ್ತೇನು ಬೆಂಕಿ ಹಚ್ತಾ ಇದ್ದಾರೆ ಅದಕ್ಕೆಲ್ಲ ವರ್ಣನ ಮಳೆ ಒಯ್ದು ಶಾಂತವಾಗಬೇಕು ಸರ್. ಅದಕ್ಕೆಲ್ಲ ಅದು ಕಾಲ ಸನ್ನಿಹಿತ ಇದೆ, ಅದು ಒಳ್ಳೇದಾಗುತ್ತೆ. ಖಂಡಿತವಾಗ್ಲೂ ಕರ್ನಾಟಕದ ಜನ ಅವ್ರ ಸಿನಿಮಾನ ಕಣ್ತುಂಬ ನೋಡಿ ಆನಂದ ಪಡ್ತಾರೆ ಸರ್.
ಸರ್, ಈಗ ಕಿಚ್ಚ ಸುದೀಪ್ ಅವರ ಸಂಘನ ಕಟ್ಟಿದ್ದೀರ ನೀವು, ಅವರ ಒಳ್ಳೆ ಗುಣಗಳನ್ನ ನೀವು ಸಮಾಜಕ್ಕೆ ಹೇಗೆ ತೋರಿಸ್ತಾ ಇದ್ದೀರಾ?
ಸರ್ ಅವ್ರ ಬಗ್ಗೆ ಹೇಳೋದಕ್ಕೆ
ನೀವು ಸಮಾಜ ಸೇವೆನ ನೀವು ಹೆಂಗ್ ಮಾಡ್ತಾ ಇದ್ದೀರಾ?
ಸರ್, ಸಮಾಜ ಸೇವೆನ ನಾವು ಹೆಂಗೆ ಮಾಡ್ತಾ ಇದ್ದೀವಿ ಅಂದರೆ ಸರ್, ಅವ್ರು ಏನು ಮಾರ್ಗದರ್ಶನ ಹೇಳ್ತಾರೆ, ಈ ರೀತಿ ನಡ್ಕೊಳ್ಳಿ, ಈ ರೀತಿ ಏನೋ ಕಷ್ಟದಲ್ಲಿರೋ ಸಹಾಯ ಮಾಡಿ, ಒಂದು ಮಕ್ಕಳಿಗೆ ಒಂದು ಹಾಸ್ಪಿಟ್ಲಿಗೆ ಹಾಸ್ಪಿಟಲೈಸ್ ಏನಾದ್ರು ಸಮಸ್ಯೆ ಇತ್ತು ಅಂದರೆ ಅವ್ರು ಕಳಿಸೋದು, ಮತ್ತು ಅವ್ರ ಕುಟುಂಬದಿಂದ ಏನಾದರೂ ತೊಂದರೆ ಇತ್ತು ಅಂದರೆ ಅವ್ರಿಗೆ ಬೇರೆ ರೀತಿಯಲ್ಲಿ ಸಹಾಯ ಮಾಡೋದಿದೆ ಸರ್. ಅದೆಲ್ಲ ಇಲ್ಲಿ ಮೀಡಿಯಾದಲ್ಲಿ ಹೇಳೋದು ತಪ್ಪಾಗುತ್ತೆ, ಯಾಕೆ ಗೊತ್ತೇ, ಅದು ಸರಿ ಇಲ್ಲ. ಯಾಕಂದರೆ
ಯಾಕೆಂದ್ರೆ ನಿಮ್ಮ ಒಂದು ಅಳಿಲು ಸೇವೆನ ಕೇಳಿದ್ದು ಸರ್ ನಾವು ಬೇರೆ.
ಬಲಗೈಲಿ ಮಾಡಿದ್ದು ಎಡಗೈ ಗೊತ್ತಾಗಬಾರ್ದು ಅಂತಾರೆ ಸರ್. ಅದರಿಂದ ಅದು ಬೇಡಿ. ಯಾಕಂದರೆ ಅವರ ಒಂದು ಹುಟ್ಟಿದ ಹಬ್ಬಕ್ಕೂ ಕೂಡ ಕೇಕ್ನ ಕತ್ತರಿಸಿ ಮೋರಿಗೆಲ್ಲ ಎಸಿತಿದ್ರು. ಅದನ್ನು ಬೇಡ ಅಂತ ಹೇಳಿ ಇವತ್ತವರೆಗೂ ಅವರು ಕೇಕ್ ಬರ್ತಡೇನ ಅವರು ಅದ್ಧೂರಿಯಾಗಿ ಆಚರಿಸ್ಕೊಳ್ಳಲ್ಲ. ಸರಳವಾಗಿ ಏನು ಆಚರಿಸ್ಕೋಬೇಕು ಆ ರೀತಿ ಆಚರಿಸ್ಕೊಂಡು ಇದು ಮಾಡ್ತಾರೆ ಸರ್.
ನಾನೊಂದು
ನಂದೀಶ್ ನಾಯಕ್.
ನಂದೀಶ್ ಅವರು ನಮ್ಮ ಜೊತೆ ಇಷ್ಟು
ಡಿಸೆಂಬರ್ 30 ಅಂತ ಹೇಳಿಲ್ಲ. ಡಿಸೆಂಬರ್ 30 ಹೇಳಿಲ್ಲ.
ನಂದೀಶ್
ಡಿಸೆಂಬರ್ 30 ಉದ್ಬರಿಗೆ ಹೇಳಿಲ್ಲ. ಹಾಂ, ಏನು ಹೇಳ್ಬೇಕಾಯ್ತು ಮತ್ತೆ ಬರ್ಬೇಕಲ್ಲ.
ಇನ್ನೊಂದು ಯಾವ್ದಾದ್ರು ಬೈಟಲ್ಲಿ ಮಾತಾಡ್ತೀನಿ.
ಹಾಂ, ಆಯ್ತಾಯ್ತು. ಹಾಂ, ಓಕೆ ಓಕೆ.
ಸರ್, ಈಗ ನಂದೀಶ್ ಸರ್ ಅವರು ಮತ್ತು ಸಚಿನ್ ಅವರು ನಮ್ಮ ಜೊತೆ ಮಾತಾಡಿದ್ರು. ಕನ್ನಡನ ಉಳಿಸಿ ಬೆಳೆಸಿ ಕನ್ನಡಕ್ಕೋಸ್ಕರ ನೀವು ವಾರ್ ಮಾಡಿ, ಕನ್ನಡಕ್ಕೋಸ್ಕರ ಯುದ್ಧ ಮಾಡಿ, ಫ್ಯಾನ್ಗಳು ಕಚ್ಚಾಡಬೇಡಿ. ಮತ್ತು ಒಂದು ಸ್ನೇಹಕ್ಕೆ ವಿಷ್ಣುವರ್ಧನ್ ಅಂಬರೀಷ್ ಅವರು ಏಳು ಮಾಡಿಸ್ತವ್ರು ಅದಕ್ಕೆ. ಮತ್ತು ಫ್ಯಾನ್ಸ್ಗಳು ಯಾವುದೇ ಥರದ್ದು ಎಲ್ಲ ಒಂದಾಗಬೇಕು. ದರ್ಶನ್ ಮತ್ತು ಸುದೀಪ್ ಅವರು ಒಂದು ಪಿಕ್ಚರ್ ಮಾಡಬೇಕು ಅಂತ ಆಸೆ ಐತೆ ಅಂತ ಕನ್ನಡ ಜನತೆಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ಚಾನಲ್ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದನ ಅರ್ಪಿಸ್ತಾ ಇದ್ದೀವಿ. Thank you sir.
ಹಾಗೆ ಏನು ಹೇಳ್ತೀನಿ ಗೊತ್ತಾ ಸರ್, ಇವತ್ತಿರೋ ಇಂಡಸ್ಟ್ರಿ ಇದಕ್ಕೆ ದರ್ಶನ್ ಸುದೀಪ್ ಅವರೇ ನಟಿಸ್ಬೇಕು ಅನ್ನೋದೇನಿಲ್ಲ. ಇವತ್ತು ಪ್ಯಾನ್ ಇಂಡಿಯಾ ಮೂವಿ ಮಾಡೋದ್ರಿಂದ ನಮ್ಮ ಕನ್ನಡದ ಎಲ್ಲ ನಟರು ಕೂಡ ಒಂದು ಮಲ್ಟಿ ಸ್ಟಾರ್ ವ್ಯಾಲ್ಯೂಲಿ ಸಿನಿಮಾ ಮಾಡಿದ್ರೆ ಅದು ಒಂದೇ ಸಿನಿಮಾ ಅಂತಲ್ಲ, ಇನ್ನು ಮುಂಬರೋ ಸಿನಿಮಾಗಳೆಲ್ಲ ಮಲ್ಟಿ ಸ್ಟಾರ್ ವ್ಯಾಲ್ಯೂಲಿ ಸಿನಿಮಾ ಮಾಡ್ತು ಅಂದರೆ ಇಡೀ ಕನ್ನಡಿಗರ ಹಬ್ಬ ಆಗುತ್ತೆ ಸರ್. ಮನೆ ಮನೇಲೂ ಎಲ್ಲರ ಫ್ಯಾನ್ಸನ್ನು ಬಂದು ಹೊರಗಡೆ ಸಿನಿಮಾ ನೋಡೋ ಅಂಥ ಅವಶ್ಯಕತೆ ಉದ್ಭವ ಆಗುತ್ತೆ. ಯಾಕಂದರೆ ಇವತ್ತು ಜನನ ಎಳೆದು ಹೊರಗಡೆ ತರಬೇಕಂದ್ರೆ ಅದಕ್ಕೆ ಆದ ಒಂದು ಕತೆಗಳಾಗಲಿ, ಸಿನಿಮಾ ಡೈರೆಕ್ಷನ್ಗಳಾಗಲಿ ಎಲ್ಲ ಇವತ್ತು ಬೇಕಾಗಿದೆ. ಅದಕ್ಕೆ ಪೂರಕವಾಗಿ ಒಳ್ಳೆ ಕತೆ ಸಿಕ್ಕಿ ಇಡೀ ಪ್ಯಾನ್ ಇಂಡಿಯಾಗೆ ಎಲ್ಲ ಆರ್ಟಿಸ್ಟ್ಗಳು ಸೇರಿ ಸಿನಿಮಾ ಮಾಡಿದ್ರೆ ತುಂಬ ಉತ್ತಮ ಸರ್.